Sidlaghatta ತಾಲೂಕಿನ ಜಂಗಮಕೋಟೆ ವ್ಯಾಪ್ತಿಯಲ್ಲಿ ನಡೀತಾ ಇದೆ ಮಣ್ಣು ದಂಧೆ. ಸಾರ್ವಜನಿಕರು ಮತ್ತು ರೈತರು ಬೆಚ್ಚಿ ಬೀಳುವ ವಿಚಾರ. ಜಂಗಮಕೋಟೆ ಹೋಬಳಿಯ ಸುತ್ತಮುತ್ತಲೂ ಕಾಡು ಪ್ರದೇಶದ ತಪ್ಪಲಿನಲ್ಲಿ ಸರ್ಕಾರಿ ಗೋಮಾಳಗಳು ಯಥೇಚ್ಛವಾಗಿ ಇರುವುದು ಎಲ್ರಿಗೂ ಗೊತ್ತಿರುವ ವಿಷಯ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೂಗಳಂತೆ ದೂರದಲ್ಲಿರುವ ಈ ಪ್ರದೇಶದ ಮಣ್ಣನ್ನು ಅಕ್ರಮವಾಗಿ ಸಾಗ್ತಾ ಇರುವ ಆ ಗೋಮಾಳಗಳೇ ಮಣ್ಣು ಕದಿಯುವ ಕದಿಮರ ಹಾಟ್ಸ್ಪಾಟ್ಗಳು. ಟಿಪ್ಪರ್ ಲಾರಿಗಳ ಮತ್ತು ಜೆಸಿಬಿಗಳ ಸದ್ದಿಗೆ ಮಲಗಿ ಹೋದ ಬೋತಾಯಿ ತಾಯಿಯ ಎದೆ ಬಗೆದು ರಕ್ತ ಸುರಿಯುವ ಹಾಗೆ ಕೆಂಬಣ್ಣನ್ನು ಟಿಪ್ಪಣಿಗಳಿಗೆ ಜೆಸಿಬಿಯಿಂದ ಲೋಡ್ ಮಾಡುತ್ತಾ ಕೆಂಪನಿಯ ಧೂಳು ಟಿಪ್ಪರ್ಸ್ಗಳು ಎದುರಿಸ್ತಾ ತಮ್ಮ ಗ್ರಾಹಕರಿಗೆ ಮಣ್ಣನ್ನು ಹೊತ್ತು ಹೋಗ್ತಿರುವ ದೃಶ್ಯ ನೋಡಿದ್ರೆ ದಟ್ಟವಾದ ಮಂಜು ಆವರಿಸುವ ರೀತಿಯಲ್ಲಿ ಕಾಣುತ್ತೆ.
ನಡಪಿನಾಯಕನಹಳ್ಳಿ, ಜಂಗಮಕೋಟೆ ಸುತ್ತಮುತ್ತ ಇರತಕ್ಕಂಥ ಸರ್ಕಾರಿ ಜಮೀನುಗಳಲ್ಲಿ ಈ ಥರ ಮಣ್ಣನ್ನು ಅನಧಿಕೃತವಾಗಿ ಟಿಪ್ಪರ್ಗಳ ಮೂಲಕ ಖಾಸಗಿ ಲೇಔಟ್ಗಳ ಒಂದು ಜಾಗಕ್ಕೆ ಇದು ಸಾಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕಂಪ್ಲೇಂಟನ್ನು ನೀವು ನಮ್ಮ ಗಮನಕ್ಕೆ ತರ್ತಾ ಇದ್ದೀರಾ. ಹಾಗಾಗಿ ಸರ್ಕಾರಿ ಭೂಮಿಯಲ್ಲಿ ಯಾವುದೇ ಒಂದು ಮಣ್ಣನ್ನು ತೆಗೀಲಿಕ್ಕೂ ಕೂಡ ಒಂದು ಕಾನೂನಿನಲ್ಲಿ ಅವಕಾಶಗಳನ್ನು ನೋಡಿಕೊಂಡು ಮಾಡಬೇಕಾಗತ್ತೆ. ಅನಧಿಕೃತವಾಗಿ ಭೂಮಿಯ ಮಣ್ಣನ್ನು ತೆಗಿಲಿಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಹಾಗೂ ಅನಧಿಕೃತವಾಗಿ ನಮ್ಮ ಸರ್ಕಾರಿ ಭೂಮಿ ಒಳಗಡೆ ಯಾವುದೇ ಒಬ್ಬ ವ್ಯಕ್ತಿ ಬರಲಿಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಹಾಗಾಗಿ ತಹಶೀಲ್ದಾರ್ ಶಿಡ್ಲಘಟ್ಟ ಇವರಿಗೆ ಕೂಡಲೇ ಈಗ ತಾವು ತಿಳಿಸಿರ್ತಕ್ಕಂಥ ಏನು ಸರ್ವೆ ನಂಬರ್ಗಳಿದ್ದಾವೆ, ನಡಪಿನಾಯಕನಹಳ್ಳಿ ಸರ್ವೆ ನಂಬರು, ಅದರಲ್ಲಿ ನೀವು ತೋರಿಸಿದಂತೆ RTCಲಿ 2-2 ಎಕರೆ ಒಬ್ಬೊಬ್ಬರ ಹೆಸರಿಗೆ ಬರ್ತಕ್ಕಂಥದ್ದು ಕಾಣ್ತಾ ಐತೆ. ಆದರೂ ಸಹ ಅದರ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿ ಇದ್ದರೆ ಆ ಭೂಮಿಯಲ್ಲಿ ಮಣ್ಣನ್ನು ಅನಧಿಕೃತವಾಗಿ ತೆಗಿತಕ್ಕಂಥದ್ದು ಅಪರಾಧ. ಸೊ ಹಾಗಾಗಿ ತಹಶೀಲ್ದಾರ್ಗೆ ಸೂಚನೆ ಕೊಡ್ತೀನಿ, ಸ್ಥಳ ಪರಿಶೀಲನೆ ಮಾಡಿಕೊಂಡು ಈ ಥರ ಅನಧಿಕೃತವಾಗಿರ್ತಕ್ಕಂಥ ಮಣ್ಣನ್ನು ಟಿಪ್ಪರ್ಗಳ ಮೂಲಕ ಸಾಗಿಸ್ತಾ ಇರ್ತಕ್ಕಂಥದ್ದು ಏನಾದರೂ ಇದ್ದರೆ ಕೂಡಲೇ ಕಡಿವಾಣ ಹಾಕಲಿಕ್ಕೆ ಮತ್ತು ದಂಡ ವಿಧಿಸಲಿಕ್ಕೆ ಮತ್ತು ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೂ ಕೂಡ ನಾನು ಸೂಚನೆ ಕೊಡ್ತೀನಿ ಮತ್ತು ನಿರ್ದೇಶನವನ್ನು ಕೊಟ್ಟು ಕ್ರಮ ಜರುಗಿಸ್ತೀನಿ.
ಅಂದರೆ ಕತ್ತಲೆ ಭಾಳ.
ಮಾಡ್ದ ಖಂಡಿತ ಕೂಡಲೇ ಈ ಕ್ಷಣದಿಂದಲೇ ಯಾವ್ಯಾವ ಸ್ಥಳಗಳು ಅಂತ ತಾವು ಈಗ ನಮಗೆ ಕೊಟ್ಟಿದ್ದೀರಿ, ಆ ಸ್ಥಳಗಳಲ್ಲಿ ನಮ್ಮ RIಗಳು, ವಿಲೇಜ್ ಅಕೌಂಟೆಂಟ್ಗಳು, ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಬೇಕು. ಆ ಥರದ್ದು ಯಾರು ಮಣ್ಣನ್ನು ತೆಗಿತಕ್ಕಂಥ ಕೆಲಸವನ್ನು ಮುಂದುವರಿಸಿದರೆ ಕೂಡಲೇ ಅವರನ್ನು ಪೊಲೀಸ್ ಇಲಾಖೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಕ್ರಮ ವಹಿಸ್ತೀವಿ.
ಬಟ್ ಸರ್, ರಾಜ ಸರ್, ಮಣ್ಣು ಮಣ್ಣು ಮಣ್ಣು.
ಬೇರೆ ಕಾರಣಗಳಿಗೂ ಓಡಾಡ್ಬೋದು. ಅದೇ ಈಗ ನಾವು ಗಮನಕ್ಕೆ ತರ್ತಾ ಇದ್ದೀರಾ, ಈ ಥರ ಆಗ್ತಾ ಇದೆ ಅಂತ. ಆ ಥರದ್ದು ಅನಧಿಕೃತ ಟಿಪ್ಪರ್ಗಳಿಗೆ ಖಂಡಿತವಾಗಿ ಕಡಿವಾಣ ಹಾಕ್ತೀವಿ, ಮಾಡಂಗಿಲ್ಲ.
ಅದು ಅರಣ್ಯ ಭಾಗದ ಪಕ್ಕದಲ್ಲಿ ಮತ್ತು ಮಧ್ಯದಲ್ಲಿ ರಸ್ತೆ ಮಾಡಿಕೊಂಡು ಹೋಗ್ತಿರುವ ಆ ಟಿಪ್ಪರ್ ಲಾರಿಗಳ ಕಾಲ್ತುಳಿತಕ್ಕೆ ಗಿಡಗಳು ನಜ್ಜುಗುಜ್ಜಾಗಿ ಹೋಗಿವೆ. ಒಂದು ಟಿಪ್ಪರ್ ಲೋಡ್ಗೆ 5,000ರಿಂದ 6,000 ವಸೂಲಿ ಮಾಡ್ತಿರುವ ಮಣ್ಣು ದಂಧೆಕೋರರು.
ಖಂಡಿಸ್ತೇವೆ. ಯಾಕೆ ಖಂಡಿಸ್ತೇವೆ ಅಂದ್ರೆ, ಇವತ್ತು ನಮ್ಮ ರೈತರು ಜಮೀನು ಹೊಡ್ಕೊಂಡ್ರೆ ಇವರಿಗೆ ಹೊಟ್ಟೆ ನೋವು ಬಂದ್ಬಿಡ್ತದೆ. ಇಮ್ಮಿಡಿಯೇಟ್ಲು ಅಧಿಕಾರಿಗಳು ಬಂದು ಅವ್ರಿಗೆ ನೋಟಿಸ್ ಕೊಡ್ತಾರೆ, ಕೇಸುಗಳನ್ನು ಹಾಕಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಆದರೆ ಇವತ್ತು ರಾತ್ರೋರಾತ್ರಿ ಖಾಸಗಿ ರಿಯಲ್ ಎಸ್ಟೇಟ್ಗಳು ಮತ್ತು ಏನು ರಿಯಲ್ ಎಸ್ಟೇಟ್ ಎಸ್ಟೇಟ್ಗಳಿಗೆ ಸರ್ಕಾರದ ಜಮೀನುಗಳಲ್ಲಿ ಹೊಡ್ಕೊಂತಾರಲ್ಲ, ಯಾಕೆ ಕಣ್ಣಿದ್ದು ಕಾಣದಂತೆ ಕಿವಿಯಿದ್ದು ಕೇಳದೆ ಕುರುಡರಾಗಿದ್ದಾರೆ? ಇದರಲ್ಲಿ ಅವರು ಕೂಡ ಶಾಮೀಲಾಗಿರ್ಬೋದು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಏನು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಏನು ಇವತ್ತು ಶಿಡ್ಲಘಟ್ಟ ಘಟಕ ಇವತ್ತು ಅದನ್ನು ಖಂಡಿಸ್ತೀವಿ. ಈ ಕೂಡಲೇ ಕ್ರಮ ವಹಿಸಬೇಕು. ಆ ಮಣ್ಣು ಮಾರಾಟದ ಮೇಲೆ ಇವತ್ತು ಜಿಲ್ಲಾಡಳಿತ ತೀವ್ರ ನಿಗಾ ಘಟಕ ಇಡಬೇಕು. ಮೊನ್ನೆ DC ಸಾಹೇಬರು ಖುದ್ದಾಗಿ ಬಂದು ಏನು ಎಲ್ಲೆಲ್ಲಿ ಮಣ್ಣು ಖಾಲಿ ಆಗಿದೆ, ಅದನ್ನ ಯಾರು ಎತ್ತಿದ್ರು, ಅದನ್ನ ಅವ್ರ ಮೇಲೆ FIR ಹಾಕಿ ಏನು ರೌಡಿ ಶೀಟ್ ಓಪನ್ ಮಾಡ್ಬೇಕಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ. ಅದಕ್ಕೆ ಆ ಮಣ್ಣುಗಳರ ಮೇಲೆ ಕಾನೂನು ಕ್ರಮ ಜರುಗಿಸಿದ್ರೆ, ಇವತ್ತು ಸರ್ಕಾರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿದ್ರೆ ಅವರು ಏನು ಕಲ್ದಿರ ಆಗೋತಾರೆ, ಕಲ್ದಿರಿರ್ತಾರೆ. ಅದೇ ಇವತ್ತು ನಮ್ಮ ತಾಲೂಕಿನಲ್ಲಿ 8 ವರ್ಷದಿಂದ ಯಾವುದೇ ಒಬ್ಬ ರೈತನೂ ಕೂಡ ಭೂಮಿ ಮಂಜೂರಾಗಿಲ್ಲ. ಈ ವಿಚಾರದ ಬಗ್ಗೆ ನಾವು ಕಂದಾಯ ಸಚಿವರಲ್ಲಿ ಕೇಳಿದ್ದೀವಿ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಕೇಳಿದ್ದೀವಿ. ಈ ಕೂಡಲೇ ಬಗರ್ಹುಕುಂ ಸಾಗುವಳಿ ಸಮಿತಿಯನ್ನು ರಚನೆ ಮಾಡಿ ಅರ್ಹರಿಗೆ ಭೂಮಿ ಹಂಚಿಕೆ ಮಾಡಿ ಅಂತೇಳಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆದರೂ ಕೂಡ ಈ ಪಕ್ಕದ ಎಲ್ಲ ತಾಲೂಕುಗಳಲ್ಲಿ ಬಗರ್ಹುಕುಂ ಸಾಗುವಳಿ ಸಮಿತಿ ರಚನೆ ಆಗಿದೆ, ನಮ್ಮ ತಾಲೂಕಲ್ಲಿ ಇನ್ನೂ ರಚನೆ ಆಗಿಲ್ಲ. ಏನು ಇವತ್ತು ರಚನೆ ಮಾಡಿ ಅರ್ಹರಿಗೆ ಭೂಮಿ ಕೊಡಬೇಕೆಂಬುದೇ ನಮ್ಮ ಹೋರಾಟ ಸರ್.
ಅಲ್ಲಲ್ಲೇ ಇದೆಂಥ ಪರಿಸ್ಥಿತಿ! ಅಪ್ಪಿತಪ್ಪಿ ರೈತರು ಹೊಲ ಗದ್ದೆಗಳಿಗೆ ಒಂದೆರಡು ಲೋಡ್ ಮಣ್ಣು ತೆಗೆದರೆ ಮುಲಾಜಿಲ್ಲದೆ ಕೇಸ್ ಮಾಡುವ ಈ ಅಧಿಕಾರಿಗಳು. ಅದೇ ಅನ್ಸುತ್ತೆ, ನಾವೆಲ್ಲ ಕೇಸ್ ಹಾಕಿ ಈಗಾಗಲೇ ಮಣ್ಣು ಮಾಫಿಯಾನ ಮಣ್ಣು ಮುಗಿಸಿದ್ದೀವಿ ಅಂತ ಹೇಳ್ತಾರೆ.
ನಮ್ಮ ಗಮನಕ್ಕೆ ಬಂದಿದೆ, ನಾವು ಅವ್ರಿಗೆ ನೋಟಿಸ್ ಕೂಡ ಜಾರಿ ಮಾಡಿದ್ದೀವಿ. ಮತ್ತು ನಮಗೆ ಯಾವ್ಯಾವ ನಾನೇ ಸ್ಪಾಟ್ಗೆ ಹೋದಾಗ ನಮಗೆ ಈ ಥರ ಮಣ್ಣು ಮಾಫಿಯಾ ಮಾಡ್ತಿರೋದು ಗಮನಕ್ಕೆ ಬಂದಿದೆ. ಅವ್ರಿಗೆ ಫೈನ್ ಹಾಕ್ಬಿಟ್ಟು ಅಕಾರ್ಡಿಂಗ್ ಟು ಮೈನ್ಸ್ ಆ್ಯಕ್ಟ್ ಎಷ್ಟಿದೆ ಅಂತ ಫೈನ್ ಮಾಡಿದ್ದೀವಿ. ಮತ್ತು ಮಿಕ್ಕಿದ್ದು ಯಾವ್ದಿದೆ ಅಂತ ನೀವು ಸ್ವಲ್ಪ ಹಲವಾರು ನಮ್ಮ ಗಮನಕ್ಕೆ ತಂದಿದ್ದೀರಾ. ಫೀಲ್ಡ್ ವಿಸಿಟ್ ಮಾಡಿಬಿಟ್ಟು ನಮ್ಮ RI VSಗೆ ಒಂದು ರಿಪೋರ್ಟ್ ಕೊಟ್ಬಿಟ್ಟು ಯಾರೇ ಆಗಲಿ ಇಲ್ಲೀಗಲ್ ಆಗಿ ಮಾಡ್ತಿದ್ರೆ ಪ್ರೊಸೀಜರ್ ಪ್ರಕಾರ ಮೈನ್ಸ್ ಆ್ಯಕ್ಟ್ ಪ್ರಕಾರ ಅವ್ರ ಲೈಸೆನ್ಸ್ ತೊಗೊಂಡು ಪರ್ಮಿಟ್ ಮಾಡೋರಿಗೆ we always support. But illegal ಆಗಿ ವಿತೌಟ್ ಪರ್ಮಿಟ್ ಯಾರಾದರೂ ಏನಾದರೂ ಮಾಡ್ತಿದ್ರೆ will stop it and will look into it and will take action.
But ನಾವು ಕೇಳಿದಾಗ ಯಾವುದೇ ಥರ ಪರ್ಮಿಷನ್ ಇಲ್ಲ, ನಾವು ಹಾಗೆ ಹೊಡಿತಿದ್ದೀವಿ ಅಂತೇಳಿ ಹೇಳ್ತಾರೆ.
ಇಲ್ಲ, ಆ ಥರ ಬಂದಿರೋರ ಮೇಲೆ ಏನಿದೆ ಕ್ರಮ ತಗೊಂತೀವಿ. ಯಾರೇ ಆಗಲಿ ಕಾನೂನು ಎಲ್ಲರಿಗೂ ಒಂದೇ ಇದೆ. So for that what is required will do the legal.
But ಎಲ್ಲಿವರೆಗೂ ಮೇಡಮ್ ಎಷ್ಟೆಷ್ಟು ಕೇಸಸ್ ಆಗಿದೆ ಅಂತ ಹೇಳ್ತಾರೆ?
ನಾವು ಅರೌಂಡ್ ಒಂದು 10 ಕೇಸಸ್ ಏನೋ ಬುಕ್ ಮಾಡಿದ್ದೀವಿ. ಅದರಲ್ಲಿ ಒಂದು 5 ಕೇಸಸ್ ಇಲ್ಲಿವರೆಗೂ ಬಂದು ಫೈನ್ ಹಾಕ್ಸಿದ್ದೀವಿ. ಸೊ ಡ್ರೈವರ್ಸ್ನೇ ಸೀಸ್ ಮಾಡಿಬಿಟ್ಟು ಇಲ್ಲೇ ಕೂತ್ಕೊಂಡ್ಬಿಟ್ಟು ಆಮೇಲೆ ಪೊಲೀಸ್ಗೂ ಹ್ಯಾಂಡ್ ಓವರ್ ಮಾಡಿದ್ವಿ. So what is the legal procedure for that we have done that.
Madam, ಇನ್ನೊಂದು ಮಾಹಿತಿ ಇದೆ, ಬಟ್ ಈವ್ನಿಂಗ್ವರೆಗೂ ಏನು 6ಇಂದ 10ವರೆಗೂ ಏನೋ ಮಾಹಿತಿ, ನೈಟಲ್ಲಿ ಏನೋ ಗಾಡಿ ಓಡಿಸ್ತಾರೆ ಅಂತೇಳಿ ಮಾಹಿತಿ ಇದೆ ಮೇಡಮ್ ಇದರ ಬಗ್ಗೆ.
ಹ್ಞೂ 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 ಓಕೆ, ಇಲ್ಲ ಅದ್ರ ಬಗ್ಗೆ ನಮ್ಮ VSಗೂ ಹೇಳಿಬಿಟ್ಟು ನೀವು ನಮ್ಮ ಗಮನಕ್ಕೆ ಇವಾಗ ತಂದಾಗಿಂದ ಅವ್ರನ್ನೇ ಸ್ಪಾಟ್ ವಿಸಿಟ್ ಇಟ್ಬಿಟ್ಟು ಈ ಥರ ಯಾವುದಿದೆ we look into this is stop. Illegal activities ಏನೇ ಆಗಲಿ ನಮ್ಮ ತಾಲೂಕಲ್ಲಿ ಆಗೋದಕ್ಕೆ ನಾವು ಬಿಡಲ್ಲ, ಮತ್ತು ಯಾವುದಿದೆ ಅದಕ್ಕೆ ಕಡಿವಾಣ ಹಾಕ್ತೀವಿ.
ಎಸ್ ವೀಕ್ಷಕರೇ, ಶಿಡ್ಲಘಟ್ಟದಲ್ಲಿ ಎಗ್ಗಿಲ್ಲದೆ ನಡೀತಾ ಇರುವ ಈ ಮಣ್ಣು ದಂಧೆಗೆ ಸಾಥ್ ನೀಡ್ತಾ ಹೋದರೆ ಯಾರು? ದಂಡಕ್ಕೂ ಹೆದರದ ಈ ಮಣ್ಣು ಮಾಫಿಯಾ ಹಿಂದೆ ಯಾರ ಕೈವಾಡ ಇದೆ?
ಅಂತಂದ್ರೆ ಅಧಿಕಾರಿಗಳು ಇದ್ರು ಕೂಡ ಅಧಿಕಾರ ಇಲ್ಲದೆ ಜನ ಕೂಡರ ತರ ಈಗ ವರ್ತನೆ ಮಾಡ್ತಾ ಇದ್ದಾರೆ. ಬಟ್ ಈಗ ಪ್ರತಿಯೊಂದು ಕಡೆ ಆಯಾ ಪೊಲೀಸ್ ಇಲಾಖೆಗಳಾದ್ರೂ ನೋಡ್ರಿ, ಈಗ ತಾಲೂಕಲ್ಲಿ ಹಿಡಿದು ದಂಡಗಳಾಕೋದಂಥದ್ದು ಅಥವಾ ಸಾರ್ವಜನಿಕರ ಹಿಡಿದು ಅವರಿಗೆ ಏನು ಅರಿವು ಮೂಡಿಸಂತ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಹಂಗಾಗಿ ಒಬ್ಬ ದಂಡಾಧಿಕಾರಿಗಳು ಹಾಗೆ ಕೂಡ ನಾನು ಫಸ್ಟೇ ಮೊನ್ನೆ ಹೇಳಿದ್ದೆ, ಇವರು ಈ ಹುದ್ದೆಗೆ ನಾಲಾಯಕ್ಕು. ಯಾರು ನಮ್ಮ ತಹಸೀಲ್ದಾರ್ ಇದಾರಲ್ಲ, ಆ ಹುದ್ದೆಗೆ ಅವರು ನಾಲಾಯಕ್ಕು. ಒಂದು ಮಾನವ ಹಕ್ಕುಗಳು ಏನನ್ನೋದೇ ಅವ್ರಿಗೆ ಗೊತ್ತಿಲ್ಲ ಅಂತಂದ್ಮೇಲೆ ಇಲ್ಲಿ ಯಾವ ರೀತಿನಾಗ ದಂಡ ಅಧಿಕಾರಿಗಳ ಕೆಲಸ ಮಾಡ್ತಾರಂತ ಇವತ್ತು ಯೋಚನೆ. ಇಷ್ಟೇ ಅಲ್ಲ, ಇವ್ರ ಬಗ್ಗೆ ಇನ್ನೂ ಸಾಕಷ್ಟು ಏನು ಒಂದೊಂದೇ ಒಂದೊಂದೇ ಹಳೆ ಹಳೆಯಾಗಿ ಈಚೆ ಬರ್ತಾ ಇದಾವೆ, ಎಲ್ಲ ನೋಡ್ತಾನೆ ಇದೆ. ಅದು ಸಾರ್ವಜನಿಕರು ಯಾರಾದ್ರೂ ನ್ಯಾಯ ಕೇಳಕ್ ಹೋದ್ರೆ ಅವ್ರ ಮೇಲೆ FIR book ಮಾಡೋದು, ಅವ್ರ ಮೇಲೆ ಧಮಕಿ ಹಾಕಂತ ಕೆಲಸಗಳು ಸಹ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಗಮನಕ್ಕೆ ಬಂದಿದೆ. ಆಮೇಲೆ ಇತ್ತೀಚೆಗೆ ಅಷ್ಟೇ ಈಗ ನಡೀತಾ ಇರ್ತಕ್ಕಂಥ ಏನು ಮಣ್ಣು ಮಾಫಿಯಾ, ರಾತ್ರಿ ರಾತ್ರಿ ಮಣ್ಣು ಮಾಫಿಯಾಗಳು ನಡೀತಾ ಇದ್ದಾವೆ. ಕನಿಷ್ಠ ಪಕ್ಷ ಅದ್ರ ವಿರುದ್ಧವಾಗಿ ಯಾಕೆ ಇವತ್ತಿನಿಂದಾಗ ಅವರೇ ಒಂದು ದಂಡಾಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತ ದಂಡಾಧಿಕಾರಿಗಳಿದ್ರು ಕೂಡ ಯಾಕೆ ಅವ್ರು ಇಲ್ಲಿ ಕೂತಿ, ಯಾಕೆ ಸುಮ್ಮನೆ ಸೈಲೆಂಟ್ ಆಗಿ ಕೂತಿರೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರಿ, ತಹಸೀಲ್ದಾರ್ ಹೇಳ್ತಾ ಇದ್ದಾರೆ, ಏನ್ ಮಾಡಿದಾರಂತ ಒಂದು ಮೀಡಿಯಾ ಮುಂದೆ ಬಂದು ಕೊಡ್ಬೋದಲ್ವ, ಉತ್ತರ ಕೊಡ್ಬೋದಲ್ವಾ? ಈಗ ಮಣ್ಣು ಮಾಫಿಯಾ ನಡೀತಾ ಇದೆ, ಕನಿಷ್ಠ ಪಕ್ಷ ಮಾಧ್ಯಮದವ್ರನ್ನ ಕರೆಸಿ ನೋಡಿ ಇಂಥವ್ರು ಹಿಡಿದು ನಾವು ಈ ಕೇಸ್ ಬುಕ್ ಮಾಡಿದೀವಿ ಅನ್ನೋ ರೀತಿನಾಗಾದ್ರೂ ತಿಳಿಸ್ಬೋದಲ್ವಾ? ಯಾಕೆ ತಿಳಿಸ್ತಾ ಇಲ್ಲ ಇವರು ಬಹಿರಂಗವಾಗಿ? ಅದು ಅವ್ರ ಹೊಣೆಗಾರಿಕೆ ಇರ್ತದಲ್ಲ. ಪ್ರತಿಯೊಂದು ಏನೇ ಆಗ್ಲಿ ಡಿಜಿಟಲ್ ಮಾಧ್ಯಮ ಈಗ ಇರೋದು, ಪ್ರತಿಯೊಬ್ಬರು ಅದನ್ನು ಗಮನಿಸಿ ನೋಡ್ತಾರೆ, ಪ್ರತಿಯೊಬ್ಬರಿಗೂ ಅರಿವು ಮೂಡಿಸುವಂತ ಕಾರ್ಯಕ್ರಮ ಆಗ್ತದೆ. ಯಾಕೆ ಮಾಡಬಾರ್ದು ಅವರು?
ಸರ್, ಒಟ್ಟಾರೆ ಮಣ್ಣು ಮಾಫಿಯಾ ಎಗ್ಗಿಲ್ಲದೆ ನಡೀತಿದೆ, ಅಧಿಕಾರಿಗಳು ಹೇಗೆ ವರ್ತನೆ ಮಾಡ್ತಿದ್ದಾರೆ?
ಏನು ವರ್ತನೆ ಮಾಡ್ತಾ ಇದ್ದಾರೆ, ಅದೇ ಏನೋ ಟೇಬಲ್ ಕೆಳಗಡೆ ಏನಾದರೂ ಸಮಥಿಂಗ್ ಬರ್ತಾ ಇದೆನೋ ಗೊತ್ತಿಲ್ಲ. ಬಟ್ ಹಂಗಾಗಿ ಇವರು ಅದನ್ನ ಬಹಿರಂಗ ಪಡಿಸ್ತಾ ಇಲ್ಲ ಅನ್ನೋದು ಹೇಳಕ್ ಇಷ್ಟಪಡ್ತಾ ಇದೀವಿ.
ಇಷ್ಟೆಲ್ಲ ದಂಡ ಹಾಕಿದ್ರೂ ದಂಡಕ್ಕೆ ಭಯಪಡದ ಈ ಮಣ್ಣು ದಂಧೆಕೋರರನ್ನು ಇನ್ನು ಯಾವ ರೀತಿಯಾಗಿ ಅಧಿಕಾರಿಗಳು ಶಿಸ್ತು ಕ್ರಮ ಜರುಗಿಸಬೇಕು ಎಂಬುದು ಅರ್ಥವಾಗ್ತಿಲ್ಲ.